ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಹತ್ರ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಲಕ್ಕಿ ಭಾಸ್ಕರ್ ಸಿನಿಮಾದಲ್ಲಿ Amex card ವಿಶೇಷತೆ ಏನು, ಅದನ್ನು ಪಡೆದರೆ ಎಷ್ಟೆಲ್ಲ ಪ್ರಯೋಜನ ಇದೆ ಗೊತ್ತಾ? ಇದನ್ನು ತಿಳಿದುಕೊಳ್ಳಲು ತಪ್ಪದೇ ಇವತ್ತು ವಿಡಿಯೋ ಪೂರ್ಣವಾಗಿ ನೋಡಿ. ವೀಕ್ಷಕರೇ, ಇತ್ತೀಚೆಗೆ ಬಿಡುಗಡೆಗೊಂಡು ಸೂಪರ್ ಹಿಟ್ ಆಗಿ ಭಾರತದಲ್ಲಿ ಹೊಸ ಸಂಚಲನ ಮೂಡಿಸಿದ ಚಿತ್ರ ಲಕ್ಕಿ ಭಾಸ್ಕರ್. ಮಿಡಲ್ ಕ್ಲಾಸ್ ಹುಡುಗನೊಬ್ಬ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸಲು ಎದುರಿಸುವ ಸಂಕಷ್ಟದ ಮಧ್ಯೆ ಎದುರಾದ ಅನಿರೀಕ್ಷಿತ ಘಟನೆಗಳಿಂದ ಹಣದ ಹಿಂದೆ ಹೋಗುತ್ತಾನೆ. ಮಾತ್ರವಲ್ಲ, ಹೇಗೆ ಫ್ರಾಡ್ ಮಾಡಬಹುದು ಎಂಬುದನ್ನು ಸುಲಭವಾಗಿ ಅರಿತುಕೊಂಡು ನೂರಾರು ಕೋಟಿ ಸಂಪಾದಿಸುತ್ತಾನೆ. ಇನ್ನು ಸಿನಿಮಾದ ಕೊನೆಯಲ್ಲಿ American Express card Amex card ಕುರಿತು ತೋರಿಸಲಾಗಿದೆ. Dulquar Salman ಅಭಿನಯದ ಈ ಚಿತ್ರವು ಬಾಕ್ಸ್ ಆಫೀಸ್ ನಲ್ಲಿ ದಾಖಲೆ ಬರೆದಿದೆ. ಕ್ಲೈಮ್ಯಾಕ್ಸ್ ನಲ್ಲಿ ನಾಯಕ ತನ್ನ ಹೆಂಡತಿಗೆ ವಿಶೇಷವಾದ ಅಮೆರಿಕನ್ ಎಕ್ಸ್ಪ್ರೆಸ್ ಕ್ರೆಡಿಟ್ ಕಾರ್ಡ್ ನೀಡುತ್ತಾನೆ. ಇದನ್ನು ಮಿತಿಯಿಲ್ಲದೆ ಬಳಸಬಹುದು ಎಂದು ಹೇಳುತ್ತಾನೆ. ಈ Amex card ಕುರಿತಾಗಿ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವೀಕ್ಷಕರೇ, ಭಾರತದಲ್ಲಿ ಅನೇಕ ಜನರು ಪ್ರತಿದಿನ ಕ್ರೆಡಿಟ್ ಕಾರ್ಡ್ ಕುರಿತಂತೆ ಹಲವು ಚರ್ಚೆಗಳು ನಡೀತಾ ಇರುತ್ತವೆ ಮತ್ತು ಕ್ರೆಡಿಟ್ ಕಾರ್ಡ್ ತೆಗೆದುಕೊಳ್ಳುವಂತೆ ಕರೆಗಳು ಕೂಡ ಬರ್ತಾ ಇರುತ್ತವೆ. ಶಾಪಿಂಗ್ ಮಾಲ್ಗಳಲ್ಲಿ ಬ್ಯಾಂಕ್ ಉದ್ಯೋಗಿಗಳು ಕ್ರೆಡಿಟ್ ಕಾರ್ಡ್ ಕೇಳುತ್ತಾ ನಿಂತಿರ್ತಾರೆ. ಕ್ರೆಡಿಟ್ ಕಾರ್ಡ್ ಪಡೆಯುವುದು ಸುಲಭ, ಆದರೆ ಅಮೆರಿಕನ್ ಎಕ್ಸ್ಪ್ರೆಸ್ ವಿಶೇಷ ಕಾರ್ಡು ಎಲ್ಲರಿಗೂ ಲಭ್ಯ ಇರುವುದಿಲ್ಲ. ಇನ್ನು ಲಕ್ಕಿ ಭಾಸ್ಕರ್ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಸಿನಿಮಾದ ನಾಯಕನು ತನ್ನ ಹೆಂಡತಿಗೆ ಅಮೆರಿಕನ್ ಎಕ್ಸ್ಪ್ರೆಸ್ನಿಂದ ಅಮೆಕ್ಸ್ ಸೆಂಚುರಿಯನ್ ಬ್ಲಾಕ್ ಕಾರ್ಡನ್ನು ನೀಡಿರುತ್ತಾನೆ. ಅಮೆರಿಕನ್ ಎಕ್ಸ್ಪ್ರೆಸ್ ಬ್ಲಾಕ್, ಪ್ಲಾಟಿನಂ ಮತ್ತು ಗೋಲ್ಡ್ ಸೇರಿದಂತೆ ವಿಶೇಷ ಕಾರ್ಡ್ಗಳು ನೀಡುತ್ತದೆ. ಈ ಕಾರ್ಡು ಸುಲಭವಾಗಿ ಲಭ್ಯ ಇರುವುದಿಲ್ಲ. ಇದನ್ನು ಪಡೆಯಲು ಕೆಲವು ಮಾನದಂಡಗಳಿವೆ. ಅಂಥವರಿಗೆ ಮಾತ್ರ ಈ ವಿಶೇಷ ಕಾರ್ಡ್ ಪಡೆಯಬಹುದು. ಹೊಸ ಅಮೆಕ್ಸ್ ಸೆಂಚುರಿಯನ್ ಬ್ಲಾಕ್ ಕಾರ್ಡ್ಗಾಗಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಅಮೆರಿಕನ್ ಎಕ್ಸ್ಪ್ರೆಸ್ ಆಹ್ವಾನದಿಂದ ಮಾತ್ರ ಅರ್ಜಿ ಸಲ್ಲಿಸಬಹುದು. ಈಗಾಗಲೇ American Express Card ಹೊಂದಿದವರು ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಇನ್ನು ಕಂಪನಿಯು ಇತರರಿಗೆ ಆಹ್ವಾನವನ್ನು ಕಳುಹಿಸಿದರೆ ಮಾತ್ರ ಕಾರ್ಡ್ ಸಿಗುತ್ತದೆ. ವೀಕ್ಷಕರೇ, ಅಮೆರಿಕನ್ ಎಕ್ಸ್ಪ್ರೆಸ್ ಕ್ರೆಡಿಟ್ ಕಾರ್ಡ್ ಈ ಕಾರ್ಡ್ ಪಡೆಯಲು ವರ್ಷಕ್ಕೆ ಕನಿಷ್ಠ ಒಂದೂವರೆ ಕೋಟಿ ರೂಪಾಯಿ ವಹಿವಾಟು ನಡೆಸಬೇಕು. ಒಂದು ರೂಪಾಯಿ ಕಡಿಮೆ ಇದ್ದರೂ ಅಂಥವರು ಅರ್ಹತೆ ಪಡೆಯುವುದಿಲ್ಲ. ಶುಲ್ಕ, ಇತರೆ ಶುಲ್ಕಗಳು ಹೆಚ್ಚು. ಇವುಗಳನ್ನು ಸರಿದೂಗಿಸುವ ಸಾಮರ್ಥ್ಯ ಇರಬೇಕು. ಅಮೆಕ್ಸ್ ಸೆಂಚುರಿಯನ್ ಕಾರ್ಡ್ ಈ ಕಾರ್ಡ್ ಪಡೆಯಲು ಎಂಟು ಪಾಯಿಂಟ್ ನಲವತ್ತೇಳು ಲಕ್ಷ ರೂಪಾಯಿ ಶುಲ್ಕ ನೀಡಬೇಕು. ಇದು ಒಂದು ಬಾರಿಯ ಶುಲ್ಕವಾಗಿದೆ. ಈ ಮೊತ್ತವನ್ನು ನಿಮ್ಮ ಖಾತೆಗೆ ಜಮಾ ಮಾಡುವುದಿಲ್ಲ. ಇದು ಅಮೆರಿಕನ್ ಎಕ್ಸ್ಪ್ರೆಸ್ ವಿಶೇಷ ಕಾರ್ಡ್ಗೆ ಶುಲ್ಕವಾಗಿದೆ.
ವಾರ್ಷಿಕ ಶುಲ್ಕ ನಾಲ್ಕು ಪಾಯಿಂಟ್ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ. ಮೊದಲ ವರ್ಷದಲ್ಲಿ ಹನ್ನೆರಡು ಪಾಯಿಂಟ್ ಎಪ್ಪತ್ತು ಲಕ್ಷ ರೂಪಾಯಿ ಪಾವತಿಸಬೇಕು. ವೀಕ್ಷಕರೇ, ಇನ್ನು ಅಮೆಕ್ಸ್ ವಿಶೇಷ ಕಾರ್ಡನ್ನು ವಿಶೇಷತೆ. ಇಷ್ಟು ಹಣ ಕೊಟ್ಟರೆ ಈ ಕಾರ್ಡ್ ಯಾಕೆ ಎಂದು ಆಶ್ಚರ್ಯ ಆಗಬಹುದು. ಆದರೆ ಈ ಕಾರ್ಡ್ ವಿಶೇಷ ಪ್ರಯೋಜನಗಳನ್ನು ಹೊಂದಿದೆ. ಅಮೆರಿಕನ್ ಎಕ್ಸ್ಪ್ರೆಸ್ ಸೇವೆಯು ಯಾವುದೇ ದೇಶದಲ್ಲಿ ಲಭ್ಯವಿರುತ್ತದೆ. ನಿಮಗೆ ಬೇಕಾದ್ದನ್ನು ಬುಕ್ ಮಾಡಬಹುದು. ಅವರು ಅದನ್ನು ಎಲ್ಲಿ ಬೇಕಾದರೂ ತಲುಪಿಸುತ್ತಾರೆ. V I P credit card ಕಾರ್ಡುದಾರರು ಮತ್ತು ಕುಟುಂಬದವರಿಗೆ ವಿಮೆ ಸೌಲಭ್ಯ ಒದಗಿಸುತ್ತದೆ. ವೈದ್ಯಕೀಯ ವೆಚ್ಚವನ್ನು ವಿಮೆಯಿಂದ ಭರಿಸಬಹುದಾಗಿದೆ. ವಿಶೇಷ ಆದ್ಯತೆ ಐಷಾರಾಮಿ ಹೋಟೆಲ್ಗಳು, ವಿಮಾನ ಪ್ರಯಾಣದ ಮೇಲೆ ರಿಯಾಯಿತಿಗಳು ಮತ್ತು ಉಚಿತ ಕೊಡುಗೆಗಳನ್ನು ಕೂಡ ಸಿಗುತ್ತದೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಲಕ್ಕಿ ಭಾಸ್ಕರ್ ಸಿನಿಮಾದ American Express Card ಕುರಿತಾಗಿತ್ತು. ಇವತ್ತಿನ ವಿಡಿಯೋ ವಿಷಯ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚಿನ ಶೇರ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಏನು ಅನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.